ಎಲ್ರಿಗೂ ನನ್ನ ಹೃದಯಪೂರ್ವ ನಮಸ್ಕಾರಗಳು ನಾನು ಚಿತ್ರರಂಗಕ್ಕೆ ಬಂದು ಮೂವತ್ತು ವರ್ಷ ಆಗುತ್ತಿಗೆ ನನಗೆ ಕಾಟೇರ ಏನೋ ಒಂದು ಫಸ್ಟ್ ಸಿನಿಮಾ ಅಂತ ಫೀಲ್ ಆಗಿದೆ ಅನುಭವ ಆಗಿದೆ ಎಲ್ಲನೂ ನನಗೆ ಹೊಸತು ಸಿಂಪಲ್ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನಾನು ಚಿತ್ರರಂಗದಲ್ಲಿ ಒಬ್ಬ ಚಿಕ್ಕ ನಟ ಚಿಕ್ಕ ನಿರ್ಮಾಪಕ ನಮ್ಮದೇನಿದ್ರು ಚಿಕ್ಕ ಚಿಕ್ಕ ಹೋಟ್ಲೇ ಆಗಿದ್ದಂಥ ಅನುಭವಗಳು ನನಗೆ ಈ ಮಿಡ್ಲ್ ಕ್ಲಾಸ್ ಲೋವರ್ ಕ್ಲಾಸ್ನವರು ಹೋಗಿ ಸ್ಟೇ ಆಗ್ತಾರಲ್ಲ ಅಂತ ಹೋಟ್ಲ್ಗಳದ್ದು ಅನುಭವ ನನಗೆ ಚಿತ್ರರಂಗದಲ್ಲಿ ಆಗಿರೋದು ಕಾಟೀರ ನನಗೇನೋ ಒಂಥರ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಅಂತ ಅನ್ನಿಸ್ಬಿಡ್ತು ನಮ್ಮ ರಾಕ್ಲೇನ್ ಅವರ ಅದು ಟ್ರೀಟ್ಮೆಂಟ್ ಆಗಲಿ ಇನ್ನೊಂದಾಗಲಿ ಮತ್ತು ಅವರು ಸಿನಿಮಾ ಮಾಡ್ತಿರೋ ಆ ಒಂದು ರೇಂಜ್ ಆಗಲಿ ಎಲ್ಲನೂ ನನಗೆ ಒಂಥರ ಕನಸು ಥರ ಕಾಣ್ತಾ ಇದೆ ಮುಖ್ಯವಾಗಿ ನಾನು ಕಟೇರ ಸಿನಿಮಾ ಮಾಡೋದಕ್ಕೆ ತರುಣ್ ಸರ್ ನನ್ನ ಮನೆ ನಮ್ಮ ಆಫೀಸ್ಗೆ ಬಂದು ಒಂದು ಮಾತು ಹೇಳಿದ್ರು ನನಗೆ ಅದು ನನಗೆ ಭಾಳ ಟಚ್ ಆಯಿತು ಯಾಕೆಂದರೆ ನನಗೆ ಆ ರೀತಿ ಯಾರನ್ನು ಹೇಳಿ ನಾನು ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡಿ ಅಂತ ಯುವ ಯಾರೂ ನನ್ನ ಆ ಕರೀಲಿಲ್ಲ ಅವ್ರು ನನಗೇನು ಹೇಳಿದ್ರು ನಾನು ಕತೆ ಮಾಡುವಾಗ ಆ ಮಾತೇವಣ್ಣನ ಪಾತ್ರ ನೀವೇ ಮಾಡಬೇಕು ಅಂತ ನನಗೆ ಕಾಡ್ತಾ ಇತ್ತು ಅದಕ್ಕೆ ನಾನು ಬಂದು ನಿಮಗೆ ಕೇಳ್ತಾ ಇದ್ದೀನಿ ಸರ್ ಆ ಪಾತ್ರ ನೀವು ಬಂದು ಆ ಪ ಆ ಕ್ಯಾರೆಕ್ಟರ್ ಮಾಡಬೇಕು ಹಾಗೆ ಹೇಗೆ ಅಂತ ಹೇಳಿದಾಗ ಸಿ ಅವರು ಪ್ರೂವ್ ಮಾಡಿದಂತ ಒಬ್ಬ ದೊಡ್ಡ ಡೈರೆಕ್ಟರ್ ರಾಬರ್ಟ್ ಸಿನಿಮಾನ ದೊಡ್ಡ ಲೆವೆಲ್ ಅಲ್ಲಿ ಎತ್ಕೊಂಡು ಹೋದವರು ಮತ್ತೆ ಕಾಡೇರನ ಅವರು ತುಂಬಾ ಟೈಮಿಂದ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಅವರು ಆತರ ಒಂದು ಸ್ಕ್ರಿಪ್ಟ್ ಕೆಲಸ ಮಾಡುವಾಗ ನನ್ನ ನೆನ್ಪಿಸ್ಕೊಂಡ್ರಲ್ಲ ಅದು ನಿಜವಲ್ಲ ನನಗೆ ಅದೊಂದು ಏನೋ ಹೊಸ ಫೀಲಿಂಗ್ ಕೊಡ್ತೀವಿ ಯಾಕಂದ್ರೆ ನಾನು ಇಲ್ಲಿವರೆಗೂ ಇಂಡಸ್ಟ್ರಿಯಲ್ಲಿ ಮೂವತ್ತು ವರ್ಷದಲ್ಲಿ ಯಾರು ಆ ಮಾತು ಹೇಳಿರ್ಲಿಲ್ಲ ಸುಮ್ಮನೆ ಏನೋ ಲಾಸ್ಟ್ ಮಿನಿಟ್ ಅಲ್ಲಿ ನಾವು ಆಕ್ಯುಪೈ ಆಗ್ತಾ ಇದ್ವಿ ಆಕ್ಟರ್ ಆಗಿ ಸರಿ ಅವ್ರು ಹೇಳಿದಾಗ ನನಗೆ ಅದು ತರ ಟಚ್ ಆಯಿತು ನಾನು ಏನು ಮತ್ತೆ ನೆಕ್ಸ್ಟ್ ಮಾತಾಡಲಿಲ್ಲ ಯಾಕೆ ಖಂಡಿತ ನಾನು ಮಾಡ್ತೀನಿ ಸರ್ ಹೇಳಿ ಆಮೇಲೆ ಬಂದು ನಾನು ಆ ಪಾತ್ರ ಮಾಡುವಾಗ ನಿಜವಾಗ್ಲೂ ಗೊತ್ತಾಯ್ತು ನನಗೆ ಆ ಪಾತ್ರದ ಡೆಪ್ತು ಐ ಹೋಪ್ ನಾನು ಅವರಿಗೆ ಅವ್ರಿಗೆ ಇಷ್ಟ ಆಗೋ ಥರ ನಾನು ಆ ಪಾತ್ರ ಮಾಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ ಇದು ನನಗಾಗಿದ್ದ ಒಂದು ಅನುಭವ ಆಮೇಲೆ ನಾವು ನಾವು ಸಿನಿಮಾ ಮಾಡುವಾಗ ಯಾರಿಗಾನ ಬೇರೆಯವ್ರಿಗೆ ನಾವು ಹೇಳಿದಾಗ ಇದು ಸೂಪರ್ ಸ್ಟಾರ್ ದರ್ಶನ್ ಅವ್ರ ಸಿನಿಮಾ ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ ಆಶ್ಚರ್ಯ ಆಗುತ್ತೆ ಬಟ್ ನಾನು ಸಿಂಪಲ್ಲಾಗಿ ಚಿಕ್ಕದಾಗ ಇಷ್ಟಪಡ್ತೀನಿ ಅವರು ಸೆಟ್ಟಿಗೆ ಬಂದಾಗ ನಾವೆಲ್ಲ ಸೂಪರ್ ಸ್ಟಾರ್ ಆಗ್ತೀವಿ ಅವ್ರು ತುಂಬಾ ಸಿಂಪಲ್ ಮ್ಯಾನು ಸಿಂಪ್ಲಿಸಿಟಿ ಆಗಿರ್ತಾರೆ ಅದು ನನಗೆ ಎಷ್ಟು ನನಗೆ ಅದು ಪ್ರೇರಣೆಯಾಗಿದೆ ಅಂದರೆ ನಾನು ದೃತಿಯ ತಡ್ಡಿ ನೆನಪುಗಳು ತುಂಬ ಇದೆ ಅದು ಈಗ ನಾನು ಈ ವೇದಿಕೆನಲ್ಲಿ ಅದನ್ನು ಹೇಳ್ಕೊಳಕಾಗಲ್ಲ ಬಟ್ ಒಂದು ಹೇಳ್ತೀನಿ ಅವ್ರ ಕೆಲವೊಂದೆಲ್ಲ ಇದೆ ಅದು ನ್ಯಾಚುರಲ್ ರಿಯಲ್ ಇದೆ ಅವರು ಬೇಕು ಅಂತ ಮಾಡೋದು ಇನ್ನೊಂದು ಮತ್ತೊಂದು ಅಂತಲ್ಲ ಒಂದು ಹತ್ತು ಪರ್ಸೆಂಟು ನಾನು ಕಲಿಬೇಕು ಅಂತ ದರ್ಶನ ಜೊತೆ ಕೆಲಸ ಮಾಡಿದ್ಮೇಲೆ ನಾನು ಅದನ್ನು ಫಿಕ್ಸ್ ಆಗಿಬಿಟ್ಟಿದ್ದೀನಿ ಯಾಕಂದರೆ ಅದು ತುಂಬಾ ಅದು ಅದು ಬಾಲ್ ನಾನಂತೂ ಕಲಿಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ ಆ ಥರ ಋತಿಯ ತಟ್ಟಿದ ನೆನಪುಗಳು ಕಾಟಿರೋದಲ್ಲಿ ತುಂಬ ಸಿಕ್ಕಿದೆ ಇದು ಮರ್ಯಾಲಾಗದಂಥ ಒಂದು ಎಕ್ಸ್ಪೀರಿಯನ್ಸು ಮತ್ತೆ ಕಾಟ್ಯಾರ ನನ್ ಅನ್ಸುತ್ತೆ ಅದ್ ಯಾರು ಮಾಡ್ತಾರೋ ಗೊತ್ತಿಲ್ಲ ಅದು ಒಂದು ಇಪ್ಪತ್ತೈದು ವರ್ಷ ತಗೋಬಹುದು ಇಂಡಸ್ಟ್ರಿಲಿ ಅಷ್ಟು ಮಾತ್ರ ನಾನು ಹೇಳ್ತೀನಿ ವರ್ಷದ ಮನೆಯಲ್ಲಿ ಮ್ಯಾಜಿಕ್ ಆಗುತ್ತೆ ಯಾವುದೇ ಸಿನಿಮಾ ಬರಲಿ ಕಾಟೇರ ನಮ್ದೇ ಸಪ್ರೇಟ್ ರೋಡ್ ಅಂತ ನಾನು ಇಷ್ಟಪಡ್ತೀನಿ ಲವ್ ಯು ಕಾಟ್ಯಾರ ಪ್ರತಿ ಕ್ಷಣದ ಸುದ್ದಿಗಾಗಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ